ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Latha Yogesh YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, night ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇಲ್ಲಿ ಈ ಕಡೆ ತೋರಿಸ್ತಾ ಇದ್ದೀನಲ್ವ, ಇದು ಬಂದ್ಬಿಟ್ಟು ಎಕ್ಸಿಬಿಷನ್ನು. ಇದು ಆಲ್ ತುಂಬ ದಿನದಿಂದನೂ ಓಪನ್ ಇದೆ, ಓಕೆನಾ? ಈ ಕಡೆ ತೋರಿಸ್ತಾ ಇದ್ದೀನಲ್ವ, ಇದು ಬಂದ್ಬಿಟ್ಟು ಮಾರ್ಕೆಟು. ಇಲ್ಲಿ ಬಂದ್ಬಿಟ್ಟು ರೈತರು ಈವ್ನಿಂಗೇ ತಗೊ ಅವರು ತರಕಾರಿಗಳ್ನೆಲ್ಲ ತೊಗೊಂಬಂದು ಹಾಕೊಂಡ್ಬಿಟ್ಟಿರ್ತಾರೆ. ತೊಗೊಂಡೋಗೋರು ನೈಟೇ ತೊಗೊಂಡು ಹೋಗ್ತಾರೆ, ತೊಗೊಂಡು ಹೋಗದೆ ಇರೋರು ಮಾರ್ನಿಂಗ್ವರೆಗೂ ಇದ್ಬಿಟ್ಟು ಮಾರ್ನಿಂಗು ಅದನ್ನು ಸೇಲ್ ಮಾಡಿಬಿಟ್ಟು ಹೋಗ್ತಾರೆ. ನಾವು ಆಲ್ರೆಡಿ ಚಾಮುಂಡಿ ಬೆಟ್ಟದ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಇದೆಲ್ಲ ಚಾಮುಂಡಿ ಬೆಟ್ಟದಿಂದ ಮೇಲ್ಗಡೆಯಿಂದ ವ್ಯೂಸ್ ಈ ಥರ ಕಾಣಿಸುತ್ತೆ. ಅದಾದಮೇಲೆ ನಾವು ಇಲ್ಲಿ ನೋಡಿ, ಸ್ವರ್ಗ ಅಲ್ವಾ? ಚಾಮುಂಡಿ ಬೆಟ್ಟದಿಂದ ಮೇಲ್ಗಡೆಯಿಂದ ನಾವು ಕೆಳಗಡೆ ಮೈಸೂರನ್ನ ನೋಡ್ತಾ ಇದ್ದರೆ ಆ ಲೈಟಿಂಗ್ಸು, ಆ ವ್ಯೂಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರಾದರೂ night ಟೈಮು ಚಾಮುಂಡಿ ಬೆಟ್ಟಕ್ಕೆ ವಿಸಿಟ್ ಮಾಡಿಲ್ಲ ಅಂದರೆ ಒಂದು ಸಾರಿ ವಿಸಿಟ್ ಮಾಡಿ ನೋಡಿ. ಮೇಲ್ಗಡೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೈಸೂರು, ಓಕೆನಾ? ಇದು ಬಂದ್ಬಿಟ್ಟು ಇಲ್ಲೊಂದು ದಾರಿ ಹೋಗುತ್ತಲ್ಲ, ಇದು ಬಂದ್ಬಿಟ್ಟು ನಂದಿ ಹಿಲ್ಸಿಗೆ ಹೋಗೋದು. ಅಂದರೆ ಅಲ್ಲಿ ನಂದಿ ವಿಗ್ರಹ ಇದೆಯಲ್ವ, ಅಲ್ಲಿಗೆ ಹೋಗೋದು. ಅದೇನೋ ರೋಡ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ಹತ್ತತ್ರ ಟೂ ಇಯರ್ಸ್ ಆಯಿತು, ಅದು ರೋಡನ್ನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿಗೆ ಹೋಗಬೇಕು ಅಂದರೆ ಮೆಟ್ಲು ಕಡೆಯಿಂದನೇ ಹೋಗಬೇಕು. ನೆಕ್ಸ್ಟು ನಾವು ಆಲ್ರೆಡಿ ಪಾರ್ಕಿಂಗ್ ಹತ್ರ ಬಂದ್ವಿ. ಪಾರ್ಕಿಂಗು ಬಂದ್ಬಿಟ್ಟು ಇಲ್ಲಿ ಟೂ ವೀಲರ್ಗೂ ಇದೆ, ಫೋರ್ ವೀಲರ್ಗೂ ಇದೆ, ವಿತ್ ಟಿ ಟಿಗೂ ಇದೆ, ಓಕೆನಾ? ಟೂ ವೀಲರಿಗೆ ಬಂದುಬಿಟ್ಟು ಒಂದು ಟೂ ವೀಲರ್ಗೆ ಟೆನ್ ರುಪೀಸ್ ಚಾರ್ಜಸ್ ಮಾಡ್ತಾರೆ. ಫೋರ್ ವೀಲರಿಗೆ ಬಂದುಬಿಟ್ಟು ಟ್ವೆಂಟಿ ರುಪೀಸ್ನ ಚಾರ್ಜಸ್ ಮಾಡ್ತಾರೆ, ಓಕೆನಾ? ನಾವು ಟಿಕೆಟ್ ಎಲ್ಲ ತೊಗೊಂಡ್ಬಿಟ್ಟು ಗಾಡಿನ ಪಾರ್ಕ್ ಮಾಡಿ ನಾವು ಹೊರಟಿದ್ದೆ ದೇವಸ್ಥಾನ ಕಡೆ. ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಬಂದುಬಿಟ್ಟು ನಮಗೆ ನೆಕ್ಸ್ಟು ಫಸ್ಟು ಮೆಟ್ಲು ಬರುತ್ತೆ. ಈ ಕಡೆಯಿಂದ ಎರಡು ಕಡೆಯಿಂದ ಹೋಗ್ಬೋದು ನೀವು ದೇವಸ್ಥಾನಕ್ಕೆ. ಆ ಕಡೆಯಿಂದನೂ ಹೋಗ್ಬೋದು, ಈ ಕಡೆಯಿಂದನೂ ಹೋಗ್ಬೋದು. ನಾವು ಇಲ್ಲಿ ಎಂಟ್ರೆನ್ಸಿಂದನೇ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ, ಓಕೆನಾ? ಸ್ಟಾರ್ಟಿಂಗ್ ಹೋದ ತಕ್ಷಣ ಎಲ್ಲೇ ಯಾವುದೇ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೂ ಮೇನು ನಮ್ಮ ಕಣ್ಣಿಗೆ ಬೀಳೋದೇ ಜ್ಯುವೆಲರೀಸು ಅಲ್ವಾ? ಈ ಥರ ಗೊಂಬೆಗಳು ಅಥವಾ ವಾಚಸ್ಸು, ಆಮೇಲೆ ಇಲ್ಲಿ ಮೇನ್ ಲೇಡೀಸ್ ಐಟಮ್ಸಸ್ಸು, ಆಮೇಲೆ ಚಿಕ್ಕ ಮಕ್ಕಳ ಐಟಮ್ಸು, ಆ ಥರದ್ದೇ ಮೇನ್ ಕಣ್ಣಿಗೆ ಬೀಳೋದು. ಫಸ್ಟ್ ಅದೇ ಇರುತ್ತೆ ದೇವಸ್ಥಾನಕ್ಕಿಂತ ಹೋಗೋ ದಾರೀಲಿ ಮುಂಚೆ. ನಾವು ದೇವ್ರ ದರ್ಶನ ಮಾಡ್ತೀವೋ ಬಿಡ್ತೀವೋ ಸೆಕೆಂಡರಿ, ಫಸ್ಟ್ ನಾವು ನೋಡೋದೇ ಇದೆಲ್ಲ. ಬಟ್ ಏನಪ್ಪ ಅಂದರೆ, ಚಾಮುಂಡಿ ಬೆಟ್ಟದಲ್ಲಿ ಇದೆಲ್ಲ ಸ್ವಲ್ಪ ಪರ್ಚೇಸ್ ಮಾಡ್ತೀನಿ ಅಂದರೆ ನಮಗೆ ಮೈಸೂರು ಸಿಟಿಲಿ ಸಿಗುತ್ತಲ್ವ, ಅದಕ್ಕಿಂತ ಒಂದು ten to twen twenty rupees ಎಕ್ಸ್ಟ್ರಾನೇ ಇರುತ್ತೆ ಅಲ್ಲಿ. ಅಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾನು ಅಲ್ಲಿ ಏನೂ ಬೈ ಮಾಡಲ್ಲ. ಅದಾದಮೇಲೆ ನಾವು ನೆಕ್ಸ್ಟು ದರ್ಶನಕ್ಕೆ ಹೋದ್ವಿ. ಪಾರ್ಕಿಂಗ್ ಬಂದ್ಬಿಟ್ಟು ಇಲ್ಲೂ ಇರುತ್ತೆ. ಕೆಲವೊಬ್ಬರು ಇಲ್ಲಿ ಮುಂದ್ಗಡೆನೂ ಪಾರ್ಕಿಂಗ್ ತೊಗೋತಾರೆ, ಯಾಕಂದರೆ ಇಲ್ಲೂ ಸ್ವಲ್ಪ ಸ್ಪೇಸಸ್ ಇದೆ. ಹಾಗಾಗಿ ತೊಗೊಳ್ಳೋರು ಅಲ್ಲೂ ಪಾರ್ಕಿಂಗ್ ತೊಗೋತಾರೆ. ನನಗೆ ಮಾರ್ನಿಂಗ್ ಹೋಗಬೇಕು ಅಂದ್ಕೊಂಡಿದ್ದೆ ಬೆಟ್ಟಕ್ಕೆ. ಮಾರ್ನಿಂಗ್ ಹೋಗೋಕ್ಕಾಗದೇ ಇರೋದು ಕಾರಣ ನಾನು ನೈಟ್ ಹೋಗ್ತಾಯಿದ್ದೀನಿ. ನಾವು ಹೋದಾಗ ಆಲ್ರೆಡಿ ಒಂದು eight thirty nine o'clock ಆಗಿತ್ತು.
ಬೇಕು ಅಂದರೆ ನೀವು ಇಲ್ಲೂ ಪಾರ್ಕಿಂಗ್ ಮಾಡ್ಬೋದು. ಇಲ್ಲೂ ಸ್ವಲ್ಪ ಸ್ಟ್ರೀಟ್ ಫುಡ್ಗಳೆಲ್ಲನೂ ಸಿಗುತ್ತೆ ನಿಮಗೆ. ಚುರುಮುರಿ, ಗೋಬಿ, ಪಾನಿಪುರಿ, ಆಮೇಲೆ ಐಸ್ ಕ್ರೀಮ್ಸು ಆ ಥರದ್ದೆಲ್ಲ ನಿಮಗೆ ಅದು ಸಿಗುತ್ತೆ. ನಾವು ಅಮ್ಮನ ದರ್ಶನ ಮಾಡಿಕೊಂಡ್ವಿ. ಅಮ್ಮನ ದರ್ಶನಕ್ಕೆ ನಾನು ಕ್ಯೂಗೆ ನಿಲ್ಲಕ್ಕಾಗಲಿಲ್ಲ. ಏನಕ್ಕಪ್ಪ ಅಂದರೆ ನೀವೇ ನೋಡ್ತಾ ಇದ್ದೀರಲ್ವ, ಕ್ಯೂ ಬಂದುಬಿಟ್ಟು ತುಂಬ ಇತ್ತು ನೈಟ್ ಆದ್ರೂ. ಯಾಕಂದರೆ ಸಂಡೇ ಅಲ್ವಾ, ಮಾರ್ನಿಂಗ್ ಬರೋಕ್ಕಾಗದೇ ಇರೋರು ಇಲ್ಲಿ ಈವ್ನಿಂಗ್ ತುಂಬ ಜನ ಬರ್ತಾರೆ, ಹಾಗೆ ತುಂಬ ಕ್ಯೂ ಇತ್ತು. ನಾನು ಹಾಗಾಗಿ ಒಳಗಡೆ ದರ್ಶನಕ್ಕೆ ಹೋಗಲಿಲ್ಲ, ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಬಂದುಬಿಟ್ಟೆ. ನೆಕ್ಸ್ಟ್ ಟೈಮ್ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು. ಈಗ ಇಲ್ಲೂ ಅಷ್ಟೇ ದೊ ತುಂಬ ದೊಡ್ಡ ಪಾರ್ಕಿಂಗ್ ಬರುತ್ತೆ ನಿಮಗೆ. ಇಲ್ಲೂ ಬೇಕು ಅಂದರೆ ಇಲ್ಲೂ ಪಾರ್ಕಿಂಗ್ ಮಾಡ್ಕೋಬೋದು. ಮಾಡಿಕೊಂಡು ನೆಕ್ಸ್ಟು ನಾವು ಅದಾದಮೇಲೆ ಹೋಗ್ತಾ ಇದ್ವಿ. ಇಲ್ಲಿ ಏನಪ್ಪ ಅಂದರೆ ನಿಮಗೆ ಮಾರ್ನಿಂಗಿಂದ night nine o'clock ten o'clock ಒಳಗೂ ಪ್ರಸಾದ ಇರುತ್ತೆ, ಓಕೆನಾ. ಹಾಗಾಗಿ ನೆಕ್ಸ್ಟು ಪ್ರಸಾದ ಇತ್ತು. ಸರಿ ಆಯಿತು ನಡಿ ಪ್ರಸಾದ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ನಾವು ಹೋಗಿದ್ದೆ ಊಟದ ಕಡೆ. ಅನ್ನ ಮತ್ತು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೇ ಚಾಮುಂಡಿ ಬೆಟ್ಟಕ್ಕೆ ಹೋದ್ರೂ ನಾನು ಪ್ರಸಾದ ಮಾತ್ರ ಮಿಸ್ ಮಾಡಲ್ಲ, ಇದೆ ಅಂದರೆ ಓಕೆನಾ. ಹಾಗಾಗಿ ಪ್ರಸಾದನ ಮುಗಿಸ್ಕೊಂಡು ನೆಕ್ಸ್ಟು ಮೇನು ಮಹಿಷಾಸುರ ಮರ್ದಿನಿ ಅಂತ ಫೇಮಸ್ ಆಗಿರೋ ನಮ್ಮ ಚಾಮುಂಡಮ್ಮ ಇವರಿಂದಾನೆ, ಓಕೆನಾ. ಅವ್ರನ್ನ ನೋಡಿಕೊಂಡು ನೆಕ್ಸ್ಟು ಒಂದು ಸಿಂಪಲ್ಲಾಗಿ ಚುರುಮುರಿ ತಿನ್ಕೊಂಡು ನಾವು ಹೊರಟಿದ್ದೆ ಮನೆ ಕಡೆ. Thank you for watching. Good night.